ಅದನ್ನ ಬಾಯಿಯಿಂದ ಹೇಳ್ಬೋದಾಗಿತ್ತಲ್ಲ. ಬೆಳಿಗ್ಗೆಯಿಂದ ಸಾಯಂಕಾಲ ಗಂಟ 100 ಜನ ಬರ್ತಾ ಇದ್ದಾರೆ. ಅವರಿಗೆಲ್ಲ ಹೇಳಿ ಹೇಳಿ ಕಾಲ್ ನೋವಿಗಿಂತ ಬಾಯಿನೇ ನೋವು ಜಾಸ್ತಿ ಆಗ್ತಾ ಇದೆ.
ನಮ್ಗೇನೋ ಪರವಾಗಿಲ್ಲ, ಬೇರೆಯವ್ರಿಗೆ ಓದಕ್ ಬಂದಿಲ್ಲ ಅಂದ್ರೆ ಅವ್ರಿಗೆ ಹೆಂಗೋ ಹೇಳ್ತೀಯಾ?
ನಾನು ಬೈಕ್ನಲ್ಲಿ 89 ಸ್ಪೀಡಲ್ಲಿ ಬರ್ತಾ ಇದ್ದೆ, ನಾಯಿ ಅಡ್ಡ ಬಂದ್ಬಿಡ್ತು, ನಾನ್ ಬಿದ್ಬಿಟ್ಟೆ, ಅದಕ್ಕೆ ಕಾಲ್ ಮುರಿದೋಯ್ತು.
ಅಧ್ಯಕ್ಷರು ಬರ್ತಿದ್ದಾರೆ, ಏನಾದ್ರು ಪ್ರಾಬ್ಲಮ್ ಇದ್ರೆ ಹೇಳ್ರಪ್ಪ.
ಅಧ್ಯಕ್ಷರೇ, ನಮ್ಮ ಮನೆ ಹತ್ರ ರೋಡ್ ಸರಿ ಇಲ್ಲ, ರೆಡಿ ಮಾಡಿಸ್ಕೊಡಿ.
ನಾನು ಪ್ರಯತ್ನ ಪಡ್ತೀನಿ.
ಅಧ್ಯಕ್ಷರೇ, ನಮ್ಮ ಮನೆ ಹತ್ರ ನಲ್ಲಿಯಲ್ಲಿ ನೀರ್ ಬರ್ತಿಲ್ಲ, ರೆಡಿ ಮಾಡಿಸ್ಕೊಡಿ.
ನಾನು ಪ್ರಯತ್ನ ಪಡ್ತೀನಿ.
ಅಧ್ಯಕ್ಷರೇ, ನನ್ ಮದ್ವೆ ಆಗಿ 5 ವರ್ಷ ಆಯ್ತು, ಇನ್ನೂ ಮಕ್ಳಾಗಿಲ್ಲ ಅಧ್ಯಕ್ಷರೇ.
ಹೌದೇನಪ್ಪ, ನಾನು ಪ್ರಯತ್ನ ಪಡ್ತೀನಿ.
ಅಧ್ಯಕ್ಷರೇ, ನೀವು ತಪ್ಪುತ್ರ ಕೊಟ್ಟಿದ್ದೀರಾ, ಓಡಿ ಈ ಕಡೆಯಿಂದ.
ಇವನ್ ಯಾರೋ ಇವನು ಮಧ್ಯದಲ್ಲಿ ನಿಲ್ಲಿಸ್ಬಿಟ್ಟನ್, ರೋಡ್ ಮಧ್ಯದಲ್ಲಿ ಗಾಡಿ. ಓ ಅಣ್ಣ, ನೀವಾ?
ಅಣ್ಣ ನಾನೇ.
ನಿಮ್ಮ ಅಪ್ಪನ ಹೆಸರೇನು?
ನಮ್ಮ ಅಪ್ಪನ ಹೆಸರ ಮಂಜಣ್ಣ.
ಮಂಜಣ್ಣನ ರೋಡ್ ಅಂದ್ರೆ ಇದೇನಾ?
ಇಲ್ಲ ಅಣ್ಣ.
ಮತ್ ಗಾಡಿ ಸೈಡಿಗೆ ಹಾಕಲ್ಲ ಜಾಂಟ್.
ಆಯ್ತಣ್ಣ, ಪ್ರೀತಿ. ಎಷ್ಟಾಯ್ತಪ್ಪ ನಿಂದ ಹಾಲಿನ ದುಡ್ಡು?
ಅಣ್ಣ, ಹಾಲಿನ ದುಡ್ಡು 3000 ರೂಪಾಯಿ ಆಯ್ತಣ್ಣ.
ಅಪ್ಪ ಅಪ್ಪ ತಡಿಯಪ್ಪ, ನೀನಂತೂ ಓದಿಲ್ಲ, ನಾನಂತೂ ಓದಿದ್ದೀನಿ. ನಾನ್ ಲೆಕ್ಕ ಮಾಡ್ಕೊಡ್ತೀನಿ. 1 ಲೀಟ್ರಿಗೆ ಎಷ್ಟು? ಎಷ್ಟು ಲೀಟರ್ ಹಾಕಿದ್ಯಾ ನೀನು?
58 ಲೀಟ್ರು 60 ರೂಪಾಯಿನ ಲೆಕ್ಕ ಮಾಡಿ ನೀವೇ ಹಾಕ್ಕೊಡಿ ಅಣ್ಣ.
ಹೌದಾ, ತಡಿ ಒಂದ್ ನಿಮಿಷ, ನಾನು ಲೆಕ್ಕ ಹಾಕಿ ಹೇಳ್ತೀನಿ.
ಇಲ್ಲಪ್ಪ, ನಾನ್ ದೇವಸ್ಥಾನಕ್ ಬಂದಿದ್ದೆ ಫ್ರೆಂಡ್ಗಳ ಜೊತೆ.
ಹೋಗಲ್ಲ, ಇರೋದೇ ಒಂದೇ ಇದು.
ಇಲ್ಲೇ ಫ್ರೆಂಡ್ಗಳ ಜೊತೆ ದೇವಸ್ಥಾನಕ್ ಹೋಗಿದ್ದೆ, ಬರ್ತಾ ಇದ್ದೀನಿ ಕಣಪ್ಪ.
ಏ, ಇರೋದೇ ಒಂದೇ ಕಣೋ.
ಇಲ್ಲಪ್ಪ, ಒಂದ್ ಅರ್ಧ ಗಂಟೆ ಬಂದ್ಬಿಡ್ತೀನಿ.
ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಅಣ್ಣ ಅಣ್ಣ ಅಣ್ಣ, ಪಕ್ಕದ ಮನೆ ಆಂಟಿ ಲೆಟರ್ ಕೊಟ್ಟಿದ್ದಣ್ಣ.
ಹೌದಾ? ಇಲ್ಲಿ ಕೊಡೋ ಇಲ್ಲಿ.
ಹಾ, ನಾನ್ ಕೊಡಲ್ಲಪ್ಪ, 500 ರೂಪಾಯಿ ಕೊಟ್ರೇನೆ ಕೊಡೋದು.
ಇಲ್ಲ ಕಣೋ, ದುಡ್ಡು ಕೊಡೋ.
ಹಾ, ಏನಣ್ಣ, ನಾನು ಇಸ್ಕೊಂಡ್ ಬಂದಿಲ್ಲ, ಕೊಡು.
ನನ್ನ ಮಗನ್ ಏನ್ ಹೇಳಿದ್ರು ಕೇಳ್ತಾ ಇಲ್ವಲ್ಲ, ಏನಾದ್ರು ಕೊಟ್ರೇನೆ ಕೊಡೋದು. ತಡಿ ಒಂದ್ ನಿಮಿಷ.
ತಗೋ, ಕೊಡು.
ನೋಡಿ ಅಣ್ಣ.
ಈತ ಕೊಟ್ಟಿದ್ದು ಲೆಟರು. ಲೈಟರ್ ಕಣ ಇದು.